ಇದ್ದೀರಿ, ನಾವು ನಮ್ಮ ಶಾಸಕರಾಗಿ ನೀವು ಭಾರಿ ಸ್ಟ್ರಾಂಗ್ ಇದ್ದೀರಿ. ನಿಮ್ಮಿಂದ ನಮಗೆ ಅನ್ಯಾಯ ಆಗಬಾರ್ದು, ನಿಮ್ಮಿಂದ ನಮಗೆ ನ್ಯಾಯ ಸಿಗಬೇಕು. ಅಂದ್ರೆ ನಮಗೆ ಒನ್ ಪರ್ಸೆಂಟ್ನಲ್ಲಿ ಹಾಕಿದ್ದನ್ನ ಚೇಂಜ್ ಆಗಬೇಕು ಒಂದು. ಎರಡನೇದ್ದು, ನಾವು ನಿಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಈಗ ಆಲ್ರೆಡಿ ನಾವು ಹೋರಾಟ ಮಾಡಿದ್ದೇವೆ. ರವಿದಾಸ್ ತ್ರೀ ಪರ್ಸೆಂಟ್ ಅಂತ ಹೇಳಿ ಸಮಗಾರ್ ಡೋರ್ ಮೋಚಿ ಇವರೆಲ್ಲರೂ ಕೂಡಿ ನಮಗೆ ಮೂರು ಪರ್ಸೆಂಟ್ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ತಾವು ಹೋರಾಟ ಮಾಡಿದ್ರಿ, ನಾವು ಹೋರಾಟ ಮಾಡಿದ್ವಿ. ಮಾಡ್ ಮಾಡ್ತಾನ ಇದರಲ್ಲಿ ಒಂದು ಸಂಘಟನೆ ಹುಟ್ಟುಬಿಡ್ತು, ಚರ್ಮಗಾರರ ಸಂಘಟನೆ ಅಂತ ಬೆಳಗಾವಿಯಲ್ಲಿ ಅವ್ನು ಮಾಡ್ಕೊಂಡ್ಬಿಟ್ರು. ಅವರು ಹೋಗಿ ಮನವಿ ಕೊಡೋದು, ನಾವು ಹೋಗಿ ಮನವಿ ಕೊಡೋದಾಗಿಲ್ಲ. ಸದಾಶಿವ ಆಯೋಗ ಸಪೋರ್ಟ್ ಮಾಡುವಾರ ಅವರು ಈ ಕಮಿಟಿಗೆ ಬರ್ತೇನೆ, ನಿಮ್ಮೆಲ್ಲರ ಜೊತೆ ಕೂಡ್ತೀನಿ ಅಂತ ಹೇಳಿ ಅವರು ಕೈ ಕೊಟ್ಬಿಟ್ರು, ಬರಲಿಲ್ಲ, ಬಿಟ್ಬಿಡೋನು. ಈಗ ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಎರಡು ಕಮಿಟಿಯನ್ನ ಒಗ್ಗೂಡಿಸಿ ಇದಕ್ಕೇನಾದರೂ ಒಂದು ರೂಪುರೇಷೆಯನ್ನು ಕೊಟ್ಟು ನಾವೆಲ್ಲರೂ ಕೂಡಿ, ತಾವು ಜಾರಕಿಹೊಳಿ ಸಾಹೇಬರು, ತಿಮ್ಮಾಪುರ ಸಾಹೇಬರು, ಮುನಿಯಪ್ಪ ಸಾಹೇಬರು ಕೂಡಿ ಸಿ ಎಂ ಹತ್ರ ಹೋಗಿ ನಮಗೆ ಆದ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ನಿಮ್ಮಿಂದ ನಮಗೆ ಅನುಕೂಲ ಆಗ್ತದೆ ಅಂತೇಳಿ ನಾವೆಲ್ಲರೂ ಕೂಡಿ ಇವತ್ತು ಇಲ್ಲಿ ಬಂದಿದ್ದೀವಿ. ಇದನ್ನ ತಾವು ಬಹಳ ಗಂಭೀರವಾಗಿ ಪರಿಣಮಿಸಬೇಕು, ಗಂಭೀರವಾಗಿ ವಿಚಾರ ಮಾಡಬೇಕು. ಮಾಡಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದ್ದನ್ನ ನಾನು ಸರಿಪಡಿಸ್ಲೇಬೇಕು ಅನ್ನೋದನ್ನ ನೀವು ಛಲ ತಗೊಂಡು ಈ ಕೆಲಸ ನೀವು ಮಾಡಲೇಬೇಕು. ಮಾಡಿದ್ರೆ ಆಗ್ತದೆ. ನೀವು ಏನು ಅಸ್ವಸ್ಥ ಮಾಡಿದ್ರೆ ಇದಕ್ಕೆ ಮುಂದೆ ಬಹಳ ಅನ್ಯಾಯನ ಆಗ್ತದೆ ಮತ್ತು ಸರಿಪಡಿಸೋದು ಬಹಳ ಕಷ್ಟ ಆಗುತ್ತೆ. ಹೋರಾಟಕ್ಕೆ ನಮ್ಗೆ ಬೆನ್ನೆಲುಬು ಇಲ್ದಂಗೆ ಆಗ್ತದೆ. ಏನೋ ಇತ್ತಪ್ಪ ಅಂದ್ರೆ ಈಗ ಒಂದು ಟೈಮ್ ಇದೆ, ಸಿ ಎಂ ಹತ್ರ ನೀವು ಮಾತಾಡಿ ಏನಾದರೂ ಸರಿಪಡಿಸ್ಲಿಕ್ಕೆ ನಿಮ್ಗೆ ಅಧಿಕಾರ ಇದೆ. ನೀವು ಯಾವಾಗ ಕರಿತೀರಿ ಹೇಳ್ರಿ, ನಿಮ್ಮ ಹಿಂದೆ ನಾವೆಲ್ಲರೂ ಕೂಡ್ತೀವಿ, ಕುಂತು ನಿಮ್ಗೆ ಬೆಂಬಲ ಕೊಡ್ತೇವೆ. ನಮಗ ಅನ್ಯಾಯ ಆಗಿದ್ದನ್ನು ಸರಿಪಡಿಸಿ ನ್ಯಾಯ ಸಿಗುವಂಗೆ ತಾವು ಮಾಡ್ತೀರಿ ಅಂತೇಳಿ ನಾವೆಲ್ಲರೂ ನಂಬಿಕೆ ಇಟ್ಕೊಂಡು ನಾವಿಲ್ಲಿ ಬಂದಿದ್ದೇವೆ. ಆ ನಂಬಿಕೆಯನ್ನ ತಾವು ಉಳಿಸ್ತೀರಿ ಅಂತೇಳಿ ನಾವು ನಂಬಿದ್ದೇವೆ. ತಾವು ಮಾಡ್ತೀರಿ ಅಂತೇಳಿ ಹೇಳ್ತೀವಿ ಇವತ್ತಿನವರೆಗೂ. ಯಾಕೆ ನಿಮ್ಮ ಮನಸ್ಸಿನಾಗ ಇದೆ ಅನ್ಯಾಯ ಆಗಿದೆ ಮಾಡಬೇಕು. ಉದಾಹರಣೆಗೆ ನಾಲ್ಕು ಮತಕ್ಷೇತ್ರದಲ್ಲಿ ಏನು ಅನ್ಯಾಯ ಆಗಿದೆ ಅನ್ನೋದು ತಮಗೂ ಗೊತ್ತದ, ಯಾರು ಮಾಡಿದಾರ ಅನ್ನೋದು ಗೊತ್ತದ, ಯಾರು ಈ ಒಂದು ಪರ್ಸೆಂಟೇಜ್ ಹಾಕಿದಾರ ಅನ್ನೋದು ಗೊತ್ತದ. ಅದಕ್ಕಾದ್ರೂ ತಾವು ಸ್ವಲ್ಪ ಸ್ಟ್ರಾಂಗ್ ಆಗಿ ನಿಂತು ಇದನ್ನ ಛಲ ಮನಸ್ಸಿಂದ ಮಾಡ್ಲೇಬೇಕಂತೇಳಿ ನೀವು ಮನಸ್ಸಿಗೆ ತಗೊಂಡ್ರೆ ಕೆಲಸ ಆಗ್ತದೆ. ನಿಮ್ಮಿಂದ ನಾವು ಸದಾ ಇರ್ತೇವೆ. ನಮ್ಮ ಕಕ್ಕಯ್ಯ ಸಮಾಜವನ್ನ ಅಭಿವೃದ್ಧಿ ನಿಗಮವನ್ನ ಆಗ್ಬೇಕಂತದ. ಈಗ ಆಲ್ರೆಡಿ ಆದಿಜಾಂಬವ ನಿಗಮದ ಆದಿಜಾಂಬ ನಿಗಮದಲ್ಲಿ ನಮ್ಮ ಡೋರ್ ಸಮಾಜದಲ್ಲಿ ಒಬ್ಬರು ಅಲ್ಲಿ ಹೋಗೋದಿಲ್ಲ, ಎಲ್ಲ ಮಾದರ ಸಮಾಜದವರು ನಾವೇ ಚರ್ಮ ಅದು ಮಾಡ್ತೀವಿ, ನಾವೇ ಚರ್ಮ ನಾವೇ ಮಾಡ್ತೀವಿ ಅಂತೇಳಿ ಅವ್ರು ತೋರಿಸಿ ಅವರೇ ತಗೋತಾ ಇದ್ದಾರೆ. ನಮ್ಮವ್ರಿಗೆ ಒಬ್ಬರು ಸಿಗ್ತಾ ಇಲ್ಲ, ನಾವು ಒಬ್ಬರು ಹೋಗ್ತಾನೆ ಇಲ್ಲ.
ಇಂಥ ಹೊತ್ನಾಗ ನಾವು ಮುಂದಿನ ಜನ್ಮದಾಗ ನಾವು ಆರು ಪರ್ಸೆಂಟೇಜ್ ಹೋದ್ರು ನಮಗೆ ಒಂದು ನೌಕರಿನೂ ಸಿಗೋದಿಲ್ಲ, ಏನೂ ಸಿಗೋದಿಲ್ಲ. ನಮ್ಮದೇ ಒಂದು ಸಪ್ರೇಟ್ ಆದ್ರೆ ಅನುಕೂಲ ಆಗ್ತದೆ. ನಾವು ನಾವು ಕೂಡಿ ಚರ್ಮಕಾರರು ಒಂದು ಏನರ ಅನುಕೂಲಕ್ಕೆ ದಾರಿ ಆಗ್ತದೆ, ನಿಮಗೆ ನಿಗಮ ಆಗ್ತದೆ. ನಮ್ಮವರೇ ಯಾರಾದರೂ ಒಂದು ಅಧ್ಯಕ್ಷರಾಗಲಿ ಏನರಾಗಲಿ ನಮ್ಮವ್ರು ಅದಾರಪ್ಪ ಅನ್ನೋದನ್ನು ನಾವು ಹೆಮ್ಮೆಯಿಂದ ಹೋಗಿ ಮಾತಾಡಿ ಬರ್ ಬರ್ಲಿಕ್ಕೆ ಆಗ್ತದೆ. ಅದಕ್ಕೆ ತಾವು ಈ ಸಹಕಾರ ಮತ್ತು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಇದಕ್ಕೆ ತಮ್ಮಿಂದ ಕೂಗು ಒಂದು ಧ್ವನಿ ಆಗ್ಬೇಕಂತೇಳಿ ನನ್ನ ನಾನು ಎಲ್ಲರ ವತಿಯಿಂದ ಕಳಕಳಿಯ ವಿನಂತಿಯನ್ನು ತಮ್ಮಿಂದ.
ಜೈ ಕಕ್ಕಯ್ಯ, ಜೈ ಕಕ್ಕಯ್ಯ ಅಂದ್ರೆ ಯಾಕಂದ್ರೆ ನಾವು ಅಲ್ಲಿ ಹೋಗ್ಬೇಕು. ಧ್ವನಿ ಸರ್ಗೆ ನೀವು ಕೊಟ್ರೆ ಸರ್ ಮುಂದಾಗ್ತಾರೆ, ನಾವು ಹಿಂದಾಗ್ತೇವೆ. ಮೇನ್ ಉತ್ಪಾದನೆ ನಮ್ಮ ಒಳಗ ಒಳಗ ಮೊದಲು ಈಗ ಎರಡು ಭಾಗ ಆಗಿದಾವ ಸರ್, ನಿಮ್ಗೆ ಗೊತ್ತದ. ಇದಾವ ತ್ರಿಮಸ್ತ ಒಂದ ಮತ್ತ ಮಹಾಸಮಾಚಾರ ಸಮಸ್ಯೆ ಅದ. ಇದ್ರೊಳಗೆ ಮೊದಲು ಒಂದು ಸರ್ ಒಂದು ಮಾಡಿ ನೀವು ಏನಂತೀರಲ್ಲ ಅದಕ್ಕೆ ನಾವು ಒಪ್ಪಾಗ್ತಾ ಇರೋದು, ಅವರು ಒಪ್ಪಾಗ್ತಾ ಇರೋದು, ನಾವು ಒಪ್ಪಾಗ್ತಾ ಇರೋದು. ಸೆಕೆಂಡ್ ಅಂದ್ರೆ ಈಗ ಮಹಾಜನ ನಮ್ದು ಸದಾಶಿವ ಆಗಿತ್ತು ಸರ್, ಅವಾಗ ರೈಟ್ ಲೆಫ್ಟ್ ಇತ್ತ. ಮತ್ತು ಲಾಸ್ಟ್ ಇಯರ್ ಒನ್ ಪರ್ಸೆಂಟ್ ಒಳಗೆ ನಮ್ಮ ಹಾಕಿದ್ರ ಇದೆಲ್ಲ ಹಳೆದಾಗೆಲ್ಲ ಬಂದಾಗಿತ್ತು ಸರ್. ಈಗ ಸುಪ್ರೀಂ ಕೋರ್ಟ್ ಡಿಸಿಷನ್ ಏನಾಗೈತಿ, ಈಗ ಏನು ಮಾಡ್ತೀರಿ ಮಾಡ್ರಿ, ಹೊಸದ ಮಾಡ್ರಿ ಅಂತ ಕೇಸಿ ಅವ್ರು ನಿಮಗೆ ಇದು ಮಾಡಿ ಮಾಡಿದ್ದಾರೆ, ಗೌರ್ಮೆಂಟ್ ನಿಮಗೆ ಸಮ್ಮತಿ ಮಾಡಿದ್ದಾರೆ. ಅದರ ಪ್ರಕಾರ ನೀವು ಏನು ಹೊಸದು ಮಾಡ್ತಿರಲ್ಲ ಅದರೊಳಗೆ ನಮ್ಗೆ ನಾಲ್ಕು ಪರ್ಸೆಂಟ್ ನಮ್ಮ ಮೂರು ಮಂದಿ ಸಮಾಜ್ಗೆ ಕೂಡ ಕೊಡ್ರಿ ಅಂತ ಕೇಸಿ ನಾವು ನಿಮ್ಮ ಕಡೆ ವಿನಂತಿ ಮಾಡ್ತೀವಿ. ಅದ ಪವರ್ ನಿಮ್ಮ ಕೈಗೆ ಐತಿ ಸರ್. ನಿಮ್ಮ ಡೋರ್ ಜಾತಿ ಒಳಗೆ ನೀವು ಅದೇರಿ, ನಮ್ಮ ಒಬ್ಬವ್ರ ಎಮ್ ಎಲ್ ಅದೇರಿ, ನೀವು ಸಿ ಎಂ ಕಡೆ ಡೈರೆಕ್ಟ್ ಹೋಗ್ಬೇಕು, ಮತ್ತು ಮಿನಿಸ್ಟರ್ಗಳು ಅದಾರ ಅವ್ರ ಕಡೆ ಹೋಗ್ಬೇಕು, ನಿಮ್ದು ಎಲ್ಲ ಮಂದಿ ಕೇಳ್ತಾರ. ಅದು ನೀವು ಮೂರು ಪರ್ಸೆಂಟ್ ನಾಲ್ಕು ನಾಲ್ಕು ಬೇಡಿ ಮೂರು ಕೊಡ್ತಾರ. ಅದ್ರೊಳಗೆ ನಾಲ್ಕು ಮಾಡಕ್ಕೆ ನಮ್ಗೆ ನೀವು ಪ್ರಯತ್ನ ಮಾಡ್ರಿ, ನಿಮ್ಮ ಹಿಂದೆ ನಾವು ಅದೇವಿ, ನೀವು ಏನು ಅಂತೀರಿ ಅದಕ್ಕೆ ನಾವು ಒಪ್ಪಾಗ್ತಾ ಇದ್ದೇವೆ, ನೀವು ಮುಂದಾಗ್ರಿ ನಾವು ಹಿಂದೆ ಇರ್ತೇವೆ ಸರ್. ಇಷ್ಟ ಮಾಡಬೇಕು. ಮತ್ತು ನಿಮ್ದ ಈಗ ಪೂರ್ತಿ ಪೂರ್ತಿ ಅಂದ್ರೆ ಈಗ ಮುಂದಿನ ಪೀಳಿಗೆಗೆ ಇದು ನೀವು ಏನು ಮಾಡ್ತೀರಲ್ಲ ಅದು ಶಾಶ್ವತ ಉಳಿತೈತೆ. ಇಷ್ಟ ಹೇಳಕ್ಕೆ ಇಷ್ಟ ನನ್ನ ಭಾಷಣ.
ಸರ್, ಇವತ್ತಿನ ದಿವಸ ಏನಾಗಿದೆ ಅಂತ ಬಂದಿದೆ, ಆಗಲೇಬೇಕು. ಯಾಕಂತಂದ್ರೆ ಈಗ ಮೊನ್ನೆ ಗುಲ್ಬರ್ಗದಿಂದ ಫೋನ್ ಮಾಡಿದ್ರು ಯಾರು, ನಿಂಗೋಜಿ ಸಾವಳ್ಕರ್, ಅನಿಲ್ ಕುಮಾರ್ ಸಾವಳ್ಕರ್ ಅವರು. ಇಲ್ಲ ಪರಮಾನಂದವರೇ, ಈಗ ಎಲ್ಲರೂ ನಾವು ಚರ್ಮಕಾರ ಮಹಾಸಭಾ ಆಗಿರ್ಬೋದು ಅಥವಾ ತಿರುಮತ ಸರ್ ಎಲ್ಲರೂ ಕೂಡ್ಕೊಂಡು ಒಂದೇ ವೇದಿಕೆ ಮಾಡೋಣ, ಒಂದೇ ವೇದಿಕೆ ಮಾಡೋಣ. ಮತ್ತು ಇದರಲ್ಲಿ ಕೆಲವೊಂದು ಈ ತ್ರಿಮತಸ್ಥಲ್ಲಿ ಏನೋ ಒಂದು ಲೆಟರ್ ಇದೆ, ಸ್ವಲ್ಪ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋದು ಮಾಡ್ಕೊಂಡು ಏನದಲ್ಲ, ಮೊದಲು ನಾವು ಡೋ ಸಮುದಾಯ ಒಂದಾಗೋಣ, ನಂತರ ದಿನಗಳೊಳಗೆ ಮೊಚ್ಚ ಇದು ಸಮಗಾರ ಮೊಚ್ಚಿಗಾರ ಸಮಾಜದಲ್ಲಿ ಈಗ ಸಾಹೇಬ್ರ ನಮ್ಮ ಸಮುದಾಯದಿಂದ ತಾವು ಇದ್ದೀರಿ ಏಕೈಕ ಶಾಸಕರು, ಮತ್ತೆ ಮೊಚ್ಚಿಗಾರ ಸಮುದಾಯದಿಂದ ಬಸವರಾಜ ಮತ್ತಿಮೂಡು ಸಾಹೇಬ್ರಿದ್ದಾರೆ, ಅವ್ರನ್ನೂ ಇದೇ ವೇದಿಕೆಯಲ್ಲಿ ಕರ್ಕೊಂಡು ಬರುವಂತ ಈ ಎರಡು ಇದು ಸಂಘಟನೆಗಳು ಒಂದಾದರೆ ನಿಮ್ಮ ನೇತೃತ್ವದಾಗ ಅವ್ರನ್ನೂ ಕರ್ಕೊಂಡು ಅಲ್ಲಿ ಅವ್ರ ಅವರಲ್ಲಿ ಜನ ಇದ್ದಾರೆ, ಗೋಸ್ಕರ ಸಮಾಜದಲ್ಲಿ ಗುರುನಾಥ್ ಉಳ್ಳಿಕಸಿ ಇದ್ದಾರೆ, ಭೀಮರಾವ್ ಪವಾರ್ ಇದ್ದಾರೆ, ಶಿವಪ್ಪ ಮುರುಗುಂದ್ ಇದ್ದಾರೆ, ರಾಮಕೃಷ್ಣ ದೊಡ್ಡಮನಿ ಇದ್ದಾರೆ. ಅವ್ರು ಬೇರೆ ಮಾಡ್ತಾ ಇದ್ದಾರೆ, ನಾವು ಬೇರೆ ಮಾಡ್ತಾ ಇದ್ದೀವಿ ಸರ್. ಅದನ್ನ ಅವ್ರನ್ನೂ ನಿಮ್ಮ ನಿಮ್ಮ ನೇತೃತ್ವದ ಈಗಾಗಲೇ ನಾವು ಶಾಸಕರ ಭವನದಾಗೂ ತಮಗೆ ಮಾತಾಡಿದ್ದದ, ಅವ್ರನ್ನೂ ತಾವು ಸಂಪರ್ಕಿಸಿ, ಬಸವರಾಜ ಮತ್ತಿಮೂಡ ಸಾಹೇಬ್ ಸಂಪರ್ಕಿಸಿ ಒಂದು ಕಡೆ ಇಷ್ಟೇ ಜನ ಅಲ್ಲ, ಇನ್ನೊಂದು ಕಡೆ ತಮ್ಮ ನೇತೃತ್ವದಾಗ ತಾವು ಎಲ್ಲಿ ಹೇಳ್ತೀರಿ ಒಂದು ನೂರು ಜನನೋ ಎರಡು ನೂರು ಜನ ಈ ಚರ್ಮಕಾರ ಮಹಾಸಭಾದವರು ಒಬ್ರು ಏಕೈಕ ಇವರು ಪದಾಧಿಕಾರಿಗಳು ಇದ್ದಾರೆ, ವಿಠಲ್ ಕೋಳ್ ಅವರು, ಇವನ್ ತ್ಯಾಗರಾಜ್ ಕಲ್ಮ ಕದಮ ಅವರು ಕೂಡ ಅದರಲ್ಲಿ ಇದ್ದಾರೆ, ಅವರು ಕೂಡ
ಇಲ್ಲ, ನಾ ಆದ್ರೆ
ಇದರಲ್ಲಿ ಎಲ್ಲ ಯಾರಿದ್ದಾರಲ್ಲ ಕೆಲವರು ಎಲ್ಲರೂ ಕೂಡಿಕೊಂಡು ತಮ್ಮ ನೇತೃತ್ವದಾಗ ಸರ ಒಂದಾಗುವಂತ ಪ್ರಯತ್ನ ತಾವು ಮಾಡಬೇಕು. ಮುಂದೆ ನಾವು ಒಂದಾಗಿ ಮುಖ್ಯಮಂತ್ರಿಗಳು ಕಾಣಿದ್ರೆ ಅವಾಗ ಏನಾಗತ್ತೆ, ನಮ್ಗೆ ಮೂರು ಜನರಿಗೆ ಒಂದು ತಾವು ಹೇಳಿದ್ರಿ ನಾಲ್ಕು ಸಾಹೇಬರಿಗೆ ಕೊನೆ ಪಕ್ಷ ಒಂದು ಪರ್ಸೆಂಟ್ ಆದ್ರೂ ಕೊಡ್ರಿ ಅಂತಂದ್ರು ಸರ್. ಅಂದ್ರೆ ಎರಡು ನಮ್ಮ ಹದಿನಾಲ್ಕು ಲಕ್ಷ ಜನಸಂಖ್ಯೆ ಅನುಸಾರವಾಗಿ ಎರಡು ಎರಡೂವರೆ ಬರಬೇಕು. ತಾವು ಒಂದಕ್ಕಾದ್ರೂ ಇದು ಹೇಳಿದ್ರಿ ಘಂಟಾಘೋಷ, ಅದು ಬಹಳ ಒಳ್ಳೇದಿತ್ತು ಸಾಹೇಬ್ ನಾಲ್ಕು ಒಂದು ಸಾಹೇಬ್ರ ಕಡೆ. ಅದಕ್ಕೆ ತಮ್ಮ ನೇತೃತ್ವದಾಗ ಈ ಎರಡು ಸಂಘಟನೆಗಳು ಒಂದಾಗ್ಬೇಕು ಸರ್. ಎಲ್ಲರೂ ಬುದ್ಧಿವಂತರಿದ್ದಾರೆ, ಶಿಕ್ಷಣವಂತರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ಅವ್ರನ್ನ ತಾವು ಒಂದು ಒಂದು ಕೂಡಿಸುವಂತ ಒಂದು ಪ್ರಯತ್ನ ಮಾಡಿದರೆ ಮುಂದೆ ಮುಂದಿನ ಜನಾಂಗಕ್ಕೆ ಮುಖ್ಯಮಂತ್ರಿ ಕಂಡಿದ್ರೆ ಏನಾದರೂ ನಮ್ಮ ಅಭಿವೃದ್ಧಿ ನಿಗಮ ಮಂಡಳ ಆಗತ್ತೆ, ಆಮೇಲೆ ಮೀಸಲಾತಿ ಸಿಗತ್ತೆ. ಇದು ಒಂದು ಈಗ ಬಾಗಿಲ ತೆಗೆದಿದ್ದದ ಸರ್. ಈಗ ನಾವು ಒಳಗಡೆ ಹೋದ್ರೆ ಈಗ ಹೋಗ್ಬೋದು. ಅದಕ್ಕೆ ದಯವಿಟ್ಟು ನಾನು ಸಮಾಜ ವತಿಯಿಂದ ಎಲ್ಲ ವಿನಂತಿ ಮಾಡೋದ್ರಿಂದ ಇದನ್ನು ತಾವು ಪ್ರಯತ್ನ ಮಾಡಿ ಅಂತೇಳಿ ಕಳಕಳಿಯಿಂದ ಕೇಳ್ತೀನಿ.
ನಮಸ್ಕಾರ, ಧಾರವಾಡದಿಂದ ಬಂದಿದ್ರಿ. ಇಷ್ಟು ನಮ್ಮ ಸಮಾಜದಲ್ಲಿ ದೊಡ್ಡ ದೊಡ್ಡ ಆಫೀಸರ್ಗಳು ಮತ್ತು I A ಎಸ್ಗಳು ಚಲೋ ಚಲೋ ಹುದ್ದೆಯಲ್ಲಿ ಇದ್ದೂ ಕೆಲವು ಮಂದಿ ಯಾವುದೋ ಅವ್ರವ್ರ ಪರವಾಗಿ ಅವ್ರವ್ರು ಸಾಧನೆ ಮಾಡ್ಕೊಂಡು ಹೋಗಿದ್ರು ಸರ. ತಾವು ನಮ್ಮ ಶಾಸಕರದಿರಿ, ನಮ್ಮ ಭಾಗಕ್ಕೆ ಇಲ್ಲೆಲ್ಲದಕ್ಕೂ ಭಾಳ ಉತ್ತಮವಾಗಿ ವರ್ಕ್ ಮಾಡ್ತಾ ಇದ್ದೀರಿ. ಆದ್ರೆ ನಮ್ಮ ಸಮಾಜಕ್ಕೆ ಒಳ್ಳೆ ನೀವು ಕೆಲಸ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಭಾಳ ದೊಡ್ಡ ಒಂದು ಕೊಡುಗೆ ಕೊಟ್ಟಂಗೆ ಆಗತ್ತೆ ಅಂತೇಳಿ ಈ ಸಂದರ್ಭದಾಗ ಹೇಳ್ಬೋದು ಸರ್. ಯಾಕಂದ್ರೆ ಏಕೈಕ ಶಾಸಕ ನಮ್ಮ ನಾಲ್ಕು ಟನ್ ಎಮ್ ಎಲ್ ಎ ಅಂದ್ರೆ ಕಟಕದೊಂಡವ್ರಿಗೆ ನಮ್ಮ ದಾ ಹುಬ್ಬಳ್ಳಿಯಲ್ಲಿ ನಿಮ್ಮನ್ನ ಕರೆಸಿ ಬಾಂತಿಗಟ್ಟೆಯಲ್ಲಿ ಇದರ ಸಲುವಾಗಿನೂ ಸ್ವಲ್ಪ ಡಿಸ್ಕಸ್ ಮಾಡಬೇಕಾಗಿತ್ತು. ಅವಾಗೂ ತಾವು ಆಶ್ವಾಸನೆ ಕೊಟ್ಟು ಹೋಗಿದ್ರು ಸರ್, ಮಾಡೋಣ ಇದ್ರ ಸಲುವಾಗಿ ಅಂತೇಳಿ. ಈಗ ಮೊನ್ನೆ ನಾವೆಲ್ಲ ಕರಪತ್ರ ಎಲ್ಲರ ಮನೆ ಮನೆಗೆ ಹಂಚಕ್ಕೆ ಹೋಗಿದ್ವು ಸರ್. ಟೋಟಲ್ ಎಲ್ಲರ ಮನೆಗೆ ಹಂಚಿದ್ವು, ಎಲ್ಲ ಥರ ಡಿಸ್ಕಸ್ ಮಾಡಿದೆವು. ನಮ್ದ ಶಾಸಕರಾದಾರ, ಅವ್ರದ್ದು ಸರ್ ಸರ್ಕಾರ ಐತಿ, ಯಾಕೆ ಮಾಡಬಾರ್ದು ಅವರು, ಯಾಕಂದ್ರೆ ಅವ್ರ ಕೈಯಾಗ ಆಗ್ತೈತೆ ಅದು ಅಂತೇಳಿ ಏನೆಲ್ಲ ಮಾತು ಹೇಳಿದ್ರು ಸರ್. ದಯವಿಟ್ಟು ನಿಮ್ಗೊಂದು ರಿಕ್ವೆಸ್ಟ್, ಎಲ್ಲ I S ದೊಡ್ಡ ದೊಡ್ಡ ಆಫೀಸರ್ಗಳು ಸ್ವಲ್ಪ ಅವ್ರವ್ರ ಹುದ್ದೆ ಅವ್ರವ್ರು ಮಾಡ್ಕೊಂಡು ಅವ್ರ ಜೀವನ ಮಾಡ್ಕೊಂಡು ಹೋದ್ರೆ, ನೀವು ಈ ಕೆಲಸ ಮಾಡಿದ್ರೆ ಸರ್ ಜೀವನ ಪೂರ್ತಿ ಎಲ್ಲರೂ ನೆನೆಸುವಂಗೆ ಆಗ್ತೈತಿ. ಒಂದು ಎಮ್ ಎಲ್ ನಮ್ದಿದ್ರಪ್ಪ ಮಾಡಿದ್ರ ಅನ್ನೋಂಗೆ ನಮ್ಮ.
ಒಂದ್ಸತಿ
ಹಾಂ.
ನಿಲ್ಸು.
ಇಲ್ಲ, ಇವ್ರು ಸಾಹೇಬ್ರಿಗೆ ಹೇಳಿ.
ಹಾಂ ಸರಿ, ಒಂದು ಒಂದು ನಿಮಿಷ ಸರಿ, ಒಂದು ನಿಮಿಷ ಮತ್ತೆ.
ಇನ್ನೂ ಒಂದು ಎರಡು ಮಾತು.
ಹಾಂ
ದಿವಸ ಮಾತಾಡ್ತಾರೆ.
ಪರಿಚಯ ಕೊಡ್ತೇನೆ
ನಾವು ಕೂಡ ಮಾತಾಡ್ಬೋದು ಸರ್, ನಾವು ಕೂಡ ಮಾತಾಡ್ಬೋದು.
ನಾನು ಹೇಳ್ತೇನೆ ಸರ್, ಸರ್,
ಸರ್.
ನಾವೇನ್ ಮಾತಾಡಿದ್ವಿ ಅದ್ರ ಬಗ್ಗೆ ಮಾತಾಡ್ರಿ.
ಎಲ್ಲರೂ
ಸಾಹೇಬ್ರು ತಗೋರಿ.
ಮತ್ತೆ ಯಾರಾರ ನೋಡ್ರಿ ಸರ್.
ಬಂಧುಗಳೇ ನಮಸ್ಕಾರ. ಮತ್ತೆ ಬರ್ತಾ ಇದೀವಿ ಹೆತ್ತವರ ಹಾಗೂ ಮಕ್ಕಳ ವೇದಿಕೆಯ ಜೊತೆಯಲ್ಲಿ ಸುದ್ದಿಗಾಗಿ ನಾವು ನೇರ ಪ್ರಸಾರದೊಂದಿಗೆ. ಬಂಧುಗಳೇ, ಇವತ್ತು ನಾವು ವಿಜಯಪುರ ನಗರದಲ್ಲಿದ್ದೀವಿ. ವಿಜಯಪುರ ನಗರದಲ್ಲಿ ಇವತ್ತು ಏನೆಲ್ಲ ವಿಷಯಗಳನ್ನು ತೆಗೆದುಕೊಂಡು ಬರ್ತಾ ಇದೀವಿ ಅಂತ ನೋಡೋದಾದ್ರೆ, ಇವತ್ತು ಶಿವಶರಣ ಡೋರ್ ಕಕ್ಕಯ್ಯ ಸಮಾಜ ಸಮುದಾಯ ಮಾಡ್ತಾ ಇದ್ದಾರೆ. ಏನೆಲ್ಲ ವಿಷಯಗಳನ್ನು ಅಡಗಿದೆ ಅಂತ ನೋಡೋದಾದ್ರೆ, ಶ್ರೀಮಸ್ತ ಶ್ರೀ ಗುರು ರವಿದಾಸ ಪರಿಷತ್ ಅಂತ ಇಟ್ಟುಕೊಂಡು ಶಿವಶರಣ ಡೋರ್ಕಕ್ಕಯ್ಯ ಹಾಗೂ ಮಚ್ಚಿಗಾರ ಸಂಗಾರ ಹಾಗೂ ಸಹೋದರ ಬಾಂಧವರ ಒಂದು ಒಕ್ಕೂಟವನ್ನು ಒಂದು ಸಭೆ ಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ದಾರೆ. ಸಭೆಯನ್ನು ಮಾಡಿದ್ದಾರೆ. ಈ ಒಂದು ಸಭೆಯನ್ನು ಕುರಿತು ಆ ಶಿವಶರಣ ಡೋರ್ಕಕ್ಕಯ್ಯ ಸಮಾಜದ ಹಿರಿಯರು, ಶಾಸಕರು ಆದಂತ ಇಲ್ಲಿ ಆ ಕಟಕಗೌಡ ಸಾಹೇಬರು ಕೂಡ ಇದ್ದಾರೆ. ಹಾಗಿದ್ರೆ ಇವತ್ತು ಈ ಸಮಾಜದ ಬಾಂಧವರು ಎಲ್ಲರೂ ತಮ್ಮ ಒಂದು ಅಳಲನ್ನು ತಿಳ್ಕೊಂಡ್ರು. ಏನು ಅಳಲನ್ನ ಅಂತಂದ್ರೆ, ನಮ್ಮ ಸಮಾಜಕ್ಕೆ ನಮ್ಮ ಜಾತಿಗೆ ಬೇಕಾದಂತ ಒಂದು ಒಳ ಮೀಸಲುಗೋಸ್ಕರ ಇವತ್ತು ಸಭೆಯನ್ನು ಕೂಡಲಾಗಿತ್ತು. ಈ ಒಂದು ಒಳ ಮೀಸಲು ಸಭೆಯ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡೋಣ. ನಮಸ್ಕಾರ.
ಇಟ್ಟು ಬಿಡ್ರಿ ಕೆಳಗೆ.
ಹೇಳಿ ಸರ್, ಹೇಳಿ.
ಇಲ್ಲ, ಎರಡು
ಇಲ್ಲ, ಮಾತಾಡಿಬಿಡ್ರಿ, ನೇರವಾಗಿ ಮಾತಾಡ್ಬಿಡ್ರಿ.
ಇದು
ಸರ್, ಟೂ ಇನ್ ಒನ್ ಆಕೈತಿ ಮಾತಾಡಿ.
ಇದು ಇದು ಅವ್ರಿಗೆ ಇದು ಹಾಕು,
ಹಾ, ಮಾತಾಡಿಬಿಡ್ರಿ.
ಇಟ್ಬಿಡ್ರಿ, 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 ಕೆಳಗೆ ಕೆಳಗೆ ಇಟ್ಬಿಡ್ರಿ, ಕೆಳಗೆ ಇಟ್ಬಿಡ್ರಿ,
ಇದು ಹಾಕು, ಅವ್ರಿಗೆ ಹಾಕು, ಇದು ಹಾಕು.
ಅಲ್ಲ, ಬರೋದು ಬರ್ತದ.
ಹ್ಮ್
ಕೆಳಗೆ ಇಟ್ಬಿಡ್ರಿ, ಬಿಡ್ರಿ, ಅದು ಬಿಡ್ರಿ, ಕೆಳಗೆ ಇಟ್ಬಿಡ್ರಿ. ಹಾ, ಕೆಳಗೆ ಇಟ್ಬಿಡ್ರಿ. ಮಾವು ಕೂಡ್ರಿ, ಕುಂತು ಮಾತಾಡಿ, ಕುಂತು ಮಾತಾಡ್ರಿ ಅಲ್ಲಿ ಯಾರು.
ಇರ್ಲಿ ಇರ್ಲಿ
ಸ್ಟಾರ್ಟ್ ಐತಿ
ಇರ್ಲಿ ಬಿಡು, ಮಾಡ.
ನಡೆದೈತಲ್ಲ, ಲೈವ್ ಆಯ್ತು.
ಓಕೆ, ಮಾಡ್ತಾರೆ.
ಹ್ಮ್ ಮಾತಾಡಿ ಮಾತಾಡಿ.
ಅವರಿವರೆನ್ನದೆ ಉಪಸ್ಥಿತಕ್ಕಂಥ ಎಲ್ಲ ಸಮಾಜದ ಬಂಧುಗಳೇ, ಭಗಿನಿಯರೇ, ಸಹೋದರಿಯರೇ, ಬಂಧುಗಳೇ, ಪ್ರಪ್ರಥಮದಲ್ಲಿ ನಾವು ನೀವು ಎಲ್ಲರೂ ಬಹುಶಃ ಈಗೇನು ಕೂಡೀವಿ, ಇದು ಮೂರು ನಾಲ್ಕನೇ ಬಾರಿ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಮೊದಲನೇ ಬಾರಿ ನಾವು ಒಂದು ಟ್ರಯಲ್ ಇದನ್ನು ಹ್ಯಾಗೆ ಮಾಡಬೇಕು, ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಬಹುಶಃ ಈ ಎಲ್ಲದಕ್ಕೂ ಕಾರಣೀಕರ್ತರಾದಂಥ ನಮ್ಮ ಮೈಸೂರಿನ ಯಾರೀ
ಗುರುರಾಜ್.
ಗುರುರಾಜ್ ಬೀಡಿಕರ್ ಅವರು. ನಾವು ಅವರ ಪ್ರಯತ್ನಕ್ಕೆ ಒಪ್ಪಲೇಬೇಕು. ಯಾಕಂದ್ರೆ ನಮ್ಮ ಸಮಾಜ ಭಾಳ ಅಂದ್ರೆ ನಾವು ಒಂದೂವರೆ ಪರ್ಸೆಂಟೇಜ್ ಇದ್ದೀವಿ, ನೆನಪಿಡ್ರಿ. ಅದ್ರ ಮೊದಲನೇ ಮಾತು, ನೀವು ಎಷ್ಟಿದ್ದೀರಿ ಅಂದ್ರೆ ಕೇವಲ ಒಂದೂವರೆ ಪರ್ಸೆಂಟೇಜ್ ಮಾತ್ರ ಇದ್ದೀರಿ. ಇದನ್ನು ನಾನು ಯೋಚನೆ ಮಾಡಿದೆ ಅವರಿಗೆ, ಇಲ್ರಿ ಒಂದೂವರೆ ಪರ್ಸೆಂಟೇಜ್ ಮಾತ್ರ ಇದ್ದೀವಿ ನಾವು, ನಮ್ಮನ್ನು ತೆಗಿಬೇಕಂತ ಹೇಳಿ ಹುನ್ನಾರ ಹ್ಯಾಂಗ ಹ್ಯಾಂಗೆ ಮಾಡ್ಯಾರ ಅನ್ನೋದು ಈಗಾಗಲೇ ಕದಮ್ ಅವ್ರು ಹೇಳಿದಾರೆ ತಮ್ಮ.
ಬರೋಬರ್.
ಇದಕ್ಕೆಲ್ಲ ಕಾರಣೀಭೂತ ಕಾರಜೋಳ. ಪ್ರಪ್ರಥಮವಾಗಿ ಕಾರಜೋಳ ಏನ ಏನದಾನಪ್ಪ ಅಂದ್ರೆ ಅವ ಭಾಳ ದುಷ್ಟದಾನಂತ ನನ್ನ ಭಾವನೆ ಐತಿ. ಯಾಕಂದ್ರೆ ಅವನ ಮಗನ ಸಂಬಂಧ ನನ್ನ ಟಿಕೆಟ್ ತಪ್ಪಸ್ದ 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 ತಪ್ಪಸಲ್ಲ ಮುಂದೆ ಇವ್ರು ಏನು ನನ್ನ ಸಮಾಜಕ್ಕೆ ಅನ್ಯಾಯ ಮಾಡ್ಯಾನ ನಾವು.
ಹೌದು.
ನಮ್ಮ ಸಣ್ಣ ಸಮಾಜ ಇರಲಿ, ಆದ್ರೆ ದೊಡ್ಡ ಸಮಾಜ ಇರಲಿ, ಯಾವುದೇ ಸಮಾಜಕ್ಕೆ ಅನ್ಯಾಯ ಮಾಡ್ದವ ಮಾತ್ರ ಬದುಕಂಗಿಲ್ಲ. ಅದಕ್ಕೆ ಅವನು ಈ ಸರ್ತಿ ತನ್ನ ಫಲವು ತಾನು ಉಂಡಾನ ಮತ್ತು ಒಳ್ಳೇದಾಗೈತಿ, ಅವನಿಗೆ ಬ್ಯಾಡ ಅನ್ನಂಗಿಲ್ಲ ನಾನು. ಆದ್ರೆ ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಲ್ಲ, ನಾವು ಒಂದೂವರೆ ಪರ್ಸೆಂಟೇಜ್ ಜನ ಇದ್ದವರು ನಾವು ಯಾವ ರೀತಿ ನಾವು ವರ್ತನೆ ಇರಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ನೀವು ಒಂದಾಗ್ರಿ, ಎರಡಾಗ್ರಿ, ಮೂರಾಗ್ರಿ, ಹತ್ತಾಗಲಿ, ಏನಿದ್ರು ನಮ್ಮ ನಮ್ಮ ಚರ್ಮ ಕೈಗಾರಿಕಾ ಅಥವಾ ನಮ್ಮ ತ್ರಿಮತಸ್ಥರಿಗೆ ಸಂಬಂಧಪಟ್ಟದ್ದೇ ಅವಲ್ಲ ಇವೆಲ್ಲ.
ಹೌದು.
ಮೂರೂ ಸಮಾಜವನ್ನು ಒಂದುಗೂಡಿಸ್ಬೇಕಾಗೈತಿ. ಸಾಮಾಜಿಕವಾಗಿ, ಆರ್ಥಿಕವಾಗಿ ಅಂತೂ ಬೆಳೆದಿದ್ದೀವಿ, ನಾವು ಬೆಳೆದೀವಿ, ಅವರು ಬೆಳೆದಾರ, ಅದ್ರ ಪ್ರಶ್ನೆನೇ ಇಲ್ಲ. ಸಾಮಾಜಿಕವಾಗಿ ಸಾಂಸ್ಕೃತಿಕ ಪದ್ಧತಿಗಳನ್ನು ನಾವು ಏನಾದರೂ ನೋಡಿದ್ವಿ ಅಂದರೆ ಈ ಮೂರೂ ಸಮಾಜ ಒಂದೇ ಅದಾವು. ಒಂದು ತೊಗಲಿನ ಸುತ್ತ ನಾವೆಲ್ಲ ಕೆಲಸ ಮಾಡೋರು ಅಸ್ಪೃಶ್ಯರು ಅಂತಾರೆ ನಮಗೆ ಊರು ಹೊರಗೆ ಇಟ್ಟಿದ್ರು ಫಸ್ಟ್. ಯಾಕಂದ್ರೆ ದನ ಸತ್ತಂದ್ರೆ ಅದು ಸತ್ತ ದನದ ಸುತ್ತ ನಾವು ಎಲ್ಲರೂ ಪ್ರಯತ್ನ ಮಾಡೋರು. ತರೋರು ಬೇರೆ, ಸುಲಿಯೋರು ಬೇರೆ, ನಾವು ಹದ ಮಾಡೋರು ಬೇರೆ. ಚರ್ಮ ಕೈಗಾರಿಕೆಯಿಂದ ಅವಾಗ ಚರ್ಮಗಳು ಹೇಗಿದ್ವಪ್ಪ ಅಂದ್ರೆ ಎಲ್ಲದಕ್ಕೂ ಚರ್ಮ ಉಪಯೋಗ ಆಗ್ತಿತ್ತು. ಈ ಥರದ ಕೆಬ್ಬಣ ಅವು ಇವು ಯಾವ ಟೆಕ್ನಾಲಜಿ ಬಂದಿತ್ತಿಲ್ಲ. ಆ ಸಮಯದಲ್ಲಿ ನಮ್ಮ ಉದ್ಯೋಗದಲ್ಲಿ ನಾವು ತೊಡಗಿದ್ದೀವಿ. ಇಷ್ಟೆಲ್ಲ ತೊಡಗಿದ್ರು ಸಹಿತ ನಾವು ಎಂದೂ ಏನೂ ನಮ್ಮ ಸಮಾಜ ಅಂತೂ ಬಹುಶಃ ನನಗೆ ತಿಳಿದ ಮಟ್ಟಿಗೆ ಏನಾದರೂ ಈ ದಲಿತ ಸಮಾಜಗಳಲ್ಲಿ ಹೈ ಕ್ವಾಲಿಫೈಡ್ ಮನುಷ್ಯರು ಯಾರು ಅದಾರಪ್ಪ ಅಂದ್ರೆ ಕ್ವಾಲಿಫೈಡ್ ಜನ ಅದಾರ ಅಂದ್ರೆ ಅದು ದೂರ ಸಮಾಜದೊಳಗೆ ಅದಾರ. ಆದಾಗ ಏನಾಗ್ತೈತಿ ಅಂದ್ರೆ ಆ ಸಮಾಜದಿಂದ ಅವರು ಬೇರ್ಪಡ್ಲಾಕ ಚಾಲು ಮಾಡ್ತಾರೆ. ಈಗ ನಾನು ಶಾಸಕನಾಗೇನಿ, ನಾನು ಇದ್ರ ಹೋರಾಟ ಫಲದಿಂದ ನನಗೆ ಉಲ್ಟಾನೇ ಆಗ್ತದೆ, ಸರಿ ಆಗಂಗಿಲ್ಲ, ನನ್ನ ವೈಯಕ್ತಿಕ ಸರಿ ಆಗಂಗಿಲ್ಲ. ಇದು ನನಗೆ ಯಾವತ್ತೂ ತೊಂದರೆನೇ, ತೊಂದರೆ ಸಹಿತ ಸಹನ ಮಾಡ್ಕೊಂಡು ನಾವು ಮಾಡಬೇಕಾಗ್ತದೆ. ಯಾಕಂದ್ರೆ ಸಮಾಜ ದೊಡ್ಡದು, ವ್ಯಕ್ತಿಗಿಂತ ಸಮಾಜ ದೊಡ್ಡದು. ಸಮಾಜಕ್ಕಾಗಿ ನಾವು ಏನೆಲ್ಲ ಮಾಡಿದ್ರೆ ತಂತಾನೆ ಆಗ್ತೈತಿ. ಅದಕ್ಕೆ ಸಮಾಜ ದೊಡ್ಡದಿರ್ತೈತಿ ಅಂತ ಹೇಳಿ ನಾವು ಸಿಕ್ಕಾಪಟ್ಟೆ ಏನು ಮಾತಾಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ನಾವು ಅದಕ್ಕೆ ನ್ಯಾಯ ಇರಬೇಕು. ನಾವು ಮೂಲ ಅಸ್ಪೃಶ್ಯರು ಹೌದು, ನಮಗೆ ಅಲೆಮಾರಿಗಳಲ್ಲಿ ಹಾಕ್ಯಾರ.
ಸದಾಶಿವ ಆಯೋಗದ ವರದಿ ಪ್ರಕಾರ ನಾವು ಅವಾಗೂ ಮೂರು ಅಸ್ಪೃಶ್ಯರೇ ಇದ್ದೀವಿ. ಆದ್ರೆ ಈಗ ಕಾರಜೋಳನ ಅವರ ದಯಾ ಆಶೀರ್ವಾದದಿಂದ, ಕೃಪಾ ಆಶೀರ್ವಾದದಿಂದ ನಾವು ಈಗ ಇದು ಇದಕ್ಕೆ ಬಂದೀವಿ.
ಕುತಂತ್ರದಿಂದ
ಕುತಂತ್ರದಿಂದ, ತಂತ್ರ ಕುತಂತ್ರ ಅನ್ನೋದಕ್ಕಿಂತ ಸುಮ್ಮ ಅಂದ್ರೆ ಈ ಮಟ್ಟಕ್ಕೆ ಬಂದೀವಿ. ಅದಕ್ಕಿದು ಆಗಬಾರ್ದು. ನಾವು ನಿಶ್ಚಿತವಾಗಿಯೂ ನಮ್ಮದೇ ಹಕ್ಕನ್ನು ನಾವು ಪಡಿಬೇಕಂದ್ರೆ ನಾವು ಎಲ್ಲಕ್ಕಿಂತ ಕಡಿಮೆ ಜನಸಂಖ್ಯೆ ಉಳ್ಳಂಥ ಡೋರ್ ಕಕ್ಕಯ್ಯ ಸಮಾಜದವರು ನಾವು ಯಾರಿಗಾರ ಜೊತೆ ಕರ್ಕೋಬೇಕು, ಕಂಪಲ್ಸರಿ ಕರ್ಕೋಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಿ ಡಿ ನಾನು ಕೆಲವು ಸ್ನೇಹಿತರು ಎಲ್ಲರೂ ಕೂಡ್ಕೊಂಡು ನಾವು ಏನು ಮಾಡಿದೆವಪ್ಪ ಅಂದ್ರೆ, ಇದು ಬರೇ ನಾವು ಒಂದೂವರೆ ಪರ್ಸೆಂಟೇಜ್ ಜನ ಹೋಗಿ ಅಲ್ಲಿ ಕೇಳಿದೆವು ಅಂದ್ರೆ ಏನೂ ಆಗಿಲ್ಲ, ನಮ್ಮ ಧ್ವನಿನೇ ಇಲ್ಲ, ನಮ್ಮ ಧ್ವನಿನೇ ಮುಟ್ ಮುಟ್ಟಕ್ಕಾಗಂಗಿಲ್ಲ ನಾವು. ಅದಕ್ಕೆ ಮುಟ್ಟಬೇಕಪ್ಪ ಅಂದ್ರೆ ಹದಿನಾಲ್ಕು ಹದಿನೈದು ಲಕ್ಷ ಜನ ಆಗ್ಬೇಕಂದ್ರೆ ನಾವು ಸಮಗಾರಿಗೆ ಹಿಡಿಬೇಕು, ಮಚಗಾರಿಗೆ ಹಿಡಿಬೇಕು ಮತ್ತು ಡೋರ್ ಹಿಡಿಬೇಕು. ಇದು ಇಷ್ಟೇ ಅಲ್ಲ, ಬರೀ ಹಿಡಿಬೇಕಂತಲ್ಲ, ನನ್ನ ಪ್ರಾಮಾಣಿಕ ಪ್ರಯತ್ನ ಏನೈತೆ ಏನೈತಪ್ಪ ಅಂದ್ರೆ ನಾವು ಸಂಬಂಧಗಳನ್ನು ಬೆಳೆಸುವಂಥ ವ್ಯವಸ್ಥೆ ಆಗಬೇಕು. ನಾವು ಶ್ರೇಷ್ಠರು, ನಾವು ಅವ್ರು ಕಡಿಮೆ ಎಂದೂ ಇಲ್ಲ. ನೋಡಿ, ನೀವು ಸತ್ರ ಸದ್ಯಕ್ಕೆ ನಮ್ಮ ಸಂಸ್ಕಾರ ಸಂಸ್ಕೃತಿ ಅವೇ ಸೇಮ್ ಅವು, ಲಗ್ನದಾಗ ಸೇಮ್ ಅವು, ಆಹಾರ ವಿಹಾರ ಊಟ ಉಪಚಾರ ಏನಾರೇ ಮಾಡ್ತಿದ್ರು ಅಂದರೂ ನಮ್ಮ ಸಮಗಾರು ಮತಗಾರು ಮೂರು ಸೇಮ್ ಅದಾವ, ಏನೂ ಫರಕಿಲ್ಲ.
ಸೇಮ್
ಅದಕ್ಕೆ ನಾವು ಅವ್ರ ಜೊತೆ ಸಮ್ಮಿಳಿತರಾಗಬೇಕು, ನಾವು ಅವ್ರು ನಮ್ಮ ಜೊತೆ ಸಮ್ಮಿಳಿತರಾಗಿ ಒಂದು ಅದಕ್ಕೊಂದು ಶಂಕ ಸಂಖ್ಯೆ ಸಿಗ್ತೈತಿ. ಅವ್ರು ಈಗ ನಮಗೆ ಅಲೆಮಾರಿ ಜನಾಂಗ ಮಾಡ್ಯಾರ, ಮುಂದೆ ಮತ್ತೊಬ್ಬನಿಗೆ ಕಾರಣ ಮತ್ತೊಬ್ಬನಿಗೆ ಮಾಡ್ತಾನೆ.
ನಾಳೆ ಗ್ಯಾರಂಟಿ.
ನಾಳೆ ಅವ್ರಿಗೆ ಅವ್ರಿಗೆ ತಿಳಿಸಿ ಹೇಳ್ಬೇಕಾಗ್ತದೆ. ನಾಳೆ ನಾಳೆ ಎದರಾಗದಾರಪ್ಪ ಅಂದ್ರೆ ಮತಗಾರರಿಗೆ ಗ್ಯಾರಂಟಿ ತೆಗಿತಾರ, ಮುಂದಿನ ಬಾರಿ ಗ್ಯಾರಂಟಿ ತೆಗಿತಾರೆ, ಮತ್ತು ಅದ್ರಾಗೇನು ಎರಡನೇ ಮಾತೇ ಇಲ್ಲವ.
ನಮ್ಕಿನ್ನ ಕಡಿಮೆ ಜನಸಂಖ್ಯೆ ಅದು.
ನಮ್ಮ ನಮ್ಮ ನಮ್ಮಷ್ಟೇ ಅದ, ನಮ್ಕ ಕಡಿಮೆ ಐತಿ ಬಿಡ್ರಿ, ಕಡಿಮೆಕ್ಕಿಂತ ಸ್ವಲ್ಪ ಈಕ್ವಲ್ ಇದ್ದಂಗೆ ಅದಾವ. ಅಂದ್ರೆ ನಾಳೆ ಅವ್ರಿಗೆ ತರ್ತಾರೆ. ಈಗ ಸದ್ದಿರತಕ್ಕಂಥ ಮತ್ತಿ ಮಡು ಎಷ್ಟು ಅನ್ಸ್ತಾರಂದ್ರೆ ಅವ್ರಿಗೆ ಕಾರಜೋಳಗ ಕಾರಜೋಳ ಅಲ್ಲಿ ಹೋಗಬೇಡ ಅಂದ್ರೆ ಹೋಗಂಗಿಲ್ಲ,
ಹಾ, ಹೌದು.
ಬಂದೇ ಇಲ್ಲವ. ಅದಕ್ಕೆ ಈ ಥರ ರಾಜಕಾರಣ ಅದು ಎರಡನೇ ಮಾತೈತಿ. ಆರ್ಸಿ ಬರುದು ಬಿಡುದು ಜನ ತೀರ್ಮಾನ ಮಾಡೋರು ಇರ್ತಾರ, ಜನರ ಅಪೇಕ್ಷೆ ಇರ್ತೈತಿ, ಆ ಮಾತು ಬೇರೆ ಇರ್ತೈತಿ. ಆದ್ರೆ ನಾವು ಮೊದಲು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಒಂದಿರತಕ್ಕಂಥ ಜನರು ಒಂದು ಕೂಡಿಸಿ, ಇದು ಪ್ರಜಾಪ್ರಭುತ್ವ ಐತಿ, ಜಿಸ್ಕಿ ಲಾಠಿ ಉಸ್ಕಿ ಭೈಸ ಆಗ್ತೈತಿ. ಇಲ್ಲಿ ಯಾರ ಬಲ್ಲಿ ಜಬರ್ದಸ್ತ್ ಇರ್ತೈತಿಲ್ಲ. ಇವತ್ತ ಯಾರು ಲಾಠಿ ಅಂದ್ರೆ ಅದಕ್ಕೇನು ಬಡಿಗೆ ಇರ್ತೈತಿ, ಆ ಬಡಿಗೆಗೆ ಮಹತ್ವ ಇರ್ತೈತಿ, ಅಧಿಕಾರಕ್ಕೆ ಮಹತ್ವ ಇರ್ತೈತಿ. ಹಂಗೆ ನಿಮ್ಮೆಲ್ಲರ ಕೃಪಾ ಆಶೀರ್ವಾದದಿಂದ ನಾನು ಒಬ್ಬ ಶಾಸಕನಾಗಿದ್ದೀನಿ. ಆದ್ರೆ ನನ್ನ ಗುರಿ ಏನದಪ್ಪ ಅಂದ್ರೆ ನಿಶ್ಚಿತವಾಗಿಯೂ ನಮ್ಮನ್ನು ಮೊದಲು ಏನು ಮಾಡ್ಬೇಕಂದ್ರೆ ಮೊದಲನೇ ಮಾತು ಅವರು ನಮಗೆ ಆರು ಪರ್ಸೆಂಟೇಜ್ ತಗೋಬೇಕು ಮೊದಲನೇದು. ಎರಡನೇ ಬೇಡಿಕೆ ಏನಾದ್ರೆ ತ್ರೀ ಮತಸ್ಥರು ನಾವೆಲ್ಲ ಮೂರು ಸಮಾಜದವ್ರು ಒಂದೇ ಇದ್ದೀವಿ, ಒಂದೇ ಸಂಸ್ಕಾರ ಸಂಸ್ಕೃತಿ ಹೊಂತೀವಿ, ನಾವು ಮೂರು ಸಮಾಜದವ್ರಿಗೆ ಸಪ್ರೇಟ್ ಕೊಡ್ರಿ.
ಆ ಮೂರು ಸಮಾಜದವ್ರಿಗೆ ಸಪ್ರೇಟ್ ನೀವು ಎಲ್ಲ ರೀತಿಯಿಂದ ರಿಸರ್ವೇಷನ್ ಕೊಡ್ರಿ. ಅವರು ನಮಗೇನು ಲೆಫ್ಟ್ ರೈಟ್ ಅಂತ ಹೇಳಿ ರೈಟ್ದವ್ರಿಗೆ ಐದು ಪರ್ಸೆಂಟೇಜ್ ಬೇಡ, ಇನ್ನೊಂದು ಪರ್ಸೆಂಟೇಜ್ ಹೆಚ್ಚು ಕೊಡ್ತೀವಿ ಅಂತ ಹೇಳ್ಯಾರ. ಅವರಿಗೆ ಆರು ಪರ್ಸೆಂಟೇಜ್, ಇವರಿಗೆ ಆರು ಪರ್ಸೆಂಟೇಜ್ ಇದ್ದವ್ರಿಗೆ ಏಳು ಪರ್ಸೆಂಟೇಜ್ ಮಾಡ್ತೀನಿ ಅಂತ ಹೇಳ್ಯಾರ. ಆದರೂ ಸಹಿತ ಈ ಆರು ಪರ್ಸೆಂಟೇಜ್ ಐದು ಪರ್ಸೆಂಟೇಜ್ ಏನಾರೇ ಮಾಡಲ್ಲ, ಯಾಕೆ ನಮಗೇನು ಗೊತ್ತಿಲ್ಲ. ನಮಗೆ ನಮ್ಮದೇ ಆದಂಥ ಮೂರು ಜಾತಿ ಮೂರು ಪರ್ಸೆಂಟೇಜ್ ಕೊಟ್ಟರೆ ಸಾಕಂತ ಹೇಳಿದೆವು. ಭಯಂಕರ ಭಾರಿ ಐತಿ ಮೂರು ಪರ್ಸೆಂಟೇಜ್ ಕೊಟ್ಟರೆ ಭಯ ನಮಗೆ ಅವರು ಹೂನಾಗ ಹಿಡ್ದಂಗೆ ಆಗ್ತೈತಿ. ಮೂರು ಪರ್ಸೆಂಟೇಜ್ ಬೇಡ, ಎರಡು ಪರ್ಸೆಂಟೇಜ್ ಕೊಡ್ರಪ್ಪ ಅಂತ ನಾವು ಹೇಳಿದ್ವಿ. ಕೊನೆಗೆ ಒಂದು ಪರ್ಸೆಂಟೇಜ್ಗಾದ್ರೂ ನಾವು ಹಠ ಹಿಡಿಬೇಕು, ಒಪ್ ಒಪ್ಪಿಸ್ಬೇಕು. ಮತ್ತು ಈಗ ಒಪ್ಪಿಸ್ಬೇಕಪ್ಪ ಅಂದ್ರೆ ಈಗಾಗಲೇ ನಮ್ಗೆ ಗೊತ್ತೈತಿ, ನಾಗಭೂಷಣ್ ಅವರು ಈಗಾಗಲೇ ನೇಮ್ಶಾರ್ ಅವರಿಗೆ ನಾಗಭೂಷಣ್ ಅವರು ಅವರು ಎಲ್ಲರೂ ಮನವಿ ತೊಗೊಂಡಾರ, ನಾವು ಮನವಿ ಕೊಟ್ಟಿವಿ, ಎಲ್ಲರೂ ಕೊಟ್ಟಿವಿ. ಆದಾಗ್ಯೂ ಸಹಿತ ಇವತ್ತು ನಮ್ಮ ಪ್ರಭಾವ, ಅವ್ರ ಪ್ರಭಾವ, ಎಲ್ಲ ಪ್ರಭಾವ ಉಳಿಸ್ಕೊಂಡು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀವಿ. ಮತ್ತು ಸಂಖ್ಯೆ ಬೇಡ ಅಂತ ಈಗ ಮಾತ್ರ ಮಾತನಾಡೋರು ನಮಗೆ ಅಸ್ಪೃಶ್ಯತಾ ಮನೋಭಾವದಿಂದ ನೋಡ್ರಿ ಮೊದಲು ಅಂತ ಹೇಳಿ, ಸಂಖ್ಯೆ ಬೇಕಾಗಿಲ್ಲ ನಮಗೆ ಅಂತ ಹೇಳಿದ್ರು. ಕರೆಕ್ಟ್ ಐತಿ, ನಿಮ್ಮ ಬೇಡಿಕೆ ಕರೆಕ್ಟ್ ಐತಿ, ಸಂಖ್ಯೆ ಬೇಡ, ನಾವು ಮೂರು ಅಸ್ಪೃಶ್ಯರು, ಸಮಾಜದಲ್ಲಿ ತುಳಿತಕ್ಕೊಳಪಟ್ಟವರು, ಸಾಮಾಜಿಕವಾಗಿ ತುಳಿತಕ್ಕೊಳಪಟ್ಟವರು, ಆರ್ಥಿಕವಾಗಿ ರಾಜಕೀಯವಾಗಿ ಎಲ್ಲ ರೀತಿಯಿಂದ ತುಳಿತಕ್ಕೊಳಪಟ್ಟ ಪಟ್ಟವರು ಇದ್ದೀವಿ, ನಮಗೆ ಅವರು ಕೊಡಬೇಕು. ಆದರೆ ಕೆಲವು ಜನ ಇರ್ತಾರಲ್ಲ ಕಾರಜೋಳ ಸಾಹೇಬ್ನಂಥವ್ರು, ಇವರು ನಮಗೆ ಅನ್ಯಾಯ ಮಾಡಾಕತ್ತಾರೆ. ಒಮ್ಮೆ ಕಾಲು ಹಿಂಗೆ ಬರ್ಬೋದಲ್ಲ, ನಾವು ನಮ್ಮ ಸಮಸ್ಯೆಗೆ ಇದನ್ನು ಸಾಲ್ವ್ ಮಾಡ್ಬೇಕಪ್ಪ ಅಂದ್ರೆ ಇಡೀ ಜಿಲ್ಲೆ ಜನತೆನೇ ಸಹಿತ ನನ್ನ ನನ್ನ ತಲೆಯಾಗ ಏನೈತಪ್ಪ ಅಂದ್ರೆ ಇಡೀ ಜಿಲ್ಲೆ ಜನತೆನೇ ಸಹಿತ ಅವನು ಅವನು ಮತಕ್ಷೇತ್ರದಾಗೆಲ್ಲ ಅವ್ರ ಮನೆ ಮುಂದೆ ಧರಣಿ ಕೊಂಡ್ರು ಕಡಿ, ನೀನು ನಮಗೇನು ಮಾಡಿದಿ, ಅನ್ಯಾಯ ಮಾಡಿದಿ, ನೀವು ನಮಗೆ ನ್ಯಾಯ ತೊಡಗಿಸ್ಕೊಡ್ಬೇಕು, ಹೆಣ್ಣು ಗಂಡು ನಿಮ್ಮ ಮನೆ ಮುಂದೆ ಧರಣಿ ಧರಣಿ ಕೊಂಡ್ರುವಂಥ ವ್ಯವಸ್ಥೆ ಆಗಬೇಕು.
ಆಗ್ಬೋದು. ಅದು ಅದು ಮಾತಾಡೇನ್ರಿ, ನಾನಾ ಮಾತಾಡೇನಿ.
ಯಾಕಂದ್ರೆ ಇದು ಅನ್ಯಾಯವನ್ನು ಸರಿಪಡಿಸ್ಬೇಕಾದ್ರೆ ಭಾಳ ಭಾಳ ರೀತಿಯಿಂದ ಹೋರಾಟ ಮಾಡ್ಬೇಕಾಗ್ತೈತೆ. ನಾವು ನನ್ನ ಶಕ್ಯತ, ನನ್ನ ನನ್ನ ತಾಕತ್ತು ಎಷ್ಟೈತಿ ಅಷ್ಟು ಎಲ್ಲವನ್ನ ಹಚ್ತೀನಿ ನಾನು. ಜೊತೆಗೆ ಇವತ್ತು ನಾನು ನಿನ್ನಿಂದ ಬಂದೀನಿ, ಬೆಂಗಳೂರಿಂದ ಬಂದೀನಿ, ಸನ್ಮಾನ್ಯ ಶ್ರೀ ಜಾರಕಿಹೊಳಿ ಅವ್ರಿಗೆ ಮಾತಾಡೀನಿ. ಈ ರಾಜ್ಯದಲ್ಲಿ ಪ್ರಮುಖ ನಾಯಕರಲ್ಲಿ, ಕಾಂಗ್ರೆಸ್ನಲ್ಲಿ ಪ್ರಮುಖ ನಾಯಕ ಮತ್ತು ಒಮ್ಮೆ ಹಿಡಿದ ಹಠ ಬಿಡಲಾರ್ದಂಥ ವ್ಯಕ್ತಿ ಅಂದ್ರೆ ಜಾರಕಿಹೊಳಿ ಅವರು. ಜಾರಕಿಹೊಳಿ ಅವರು ಎಲೆಕ್ಷನ್ ಸಹಿತ ಎಲ್ಲರೂ ಕದಂ ಅವರು ಎಲ್ಲರೂ ಕೂಡ ಮಾಡಿದಾರ, ಅದು ನಮಗೆ ಪ್ಲಸ್ ಪಾಯಿಂಟ್ ಐತಿ. ನಮ್ಮ ಸಮಾಜ ಅವ್ರಿಗೆ ಅವ್ರಿಗೆ ಕನ್ಫರ್ಮೇಷನ್ ಐತಿ ಅಂದ್ರೆ ನಮ್ಮ ಸಮಾಜ ಎಲ್ಲೈತಿ ಆ ಸಮಾಜ ಕಂಪ್ಲೀಟ್ ಅವ್ರು ಕೆಲಸ ಮಾಡೀವಿ ಅಂತ ಹೇಳಿ ತೋರಿಸ್ಕೊಂಡಾರ ಮತ್ತು ಪ್ರಾಮಾಣಿಕವಾಗಿ ಮಾಡ್ಯಾರ ಅವ್ರು. ಅದಕ್ಕೆ ನಮ್ಮ ನೈತಿಕ ಬಲ ಐತಿ, ನಾವು ನಿಮ್ಮ ಪರವಾಗಿದ್ದೀವಿ, ನೀವು ನಮ್ಮ ಪರವಾಗಿರ್ರಿ ಅಂತ ಹೇಳಿ ಹೇಳಕ್ಕೆ ನೈತಿಕ ಬಲ ಐತಿ. ಮತ್ತು ಅವರು ಹ್ಞೂ ಅಂದಾರ, ಇಲ್ಲಿ ಸಾಹೇಬ್ರ ನಮ್ಮ ಜನ ಬರ್ತಾರೆ, ನಾವು ನಿಮ್ಮಲ್ಲಿ ಮೀಟಿಂಗ್ ಕರಿತೀವಿ, ಮತ್ತು ತ್ರೀ ಮತಸ್ಥರು ಒಮ್ಮೆ ನಿಮಗೆ ರಿಕ್ವೆಸ್ಟ್ ಮಾಡಿದೆವು, ನೀವು ಬಂದಿಲ್ಲ ಅನಿವಾರ್ಯ ಕಾರಣಕ್ಕೆ, ಆದರೂ ಸಹಿತ ನೀವು ಈ ಬಾರಿ ನಾವು ನಿಮ್ಮಲ್ಲೇ ಮೀಟಿಂಗ್ ಕರಿತೀವಿ ನಿಮ್ಮ ಮನ್ಯಾಗೆ ಅಂತ ಹೇಳಿ, ಏ ಯಾಕಲ್ಲ ಅಂತ ಹೇಳ್ಯಾರ.
ಯಾಕೆ ಅದು ಕರೀರಿ ಅಂತ ಹೇಳಿ. ಅದಕ್ಕೆ ಅವರನ್ನ ಜೊತೆಗೂಡಿಸ್ಕೊಂಡು ಸಿ ಎಂ ಅವ್ರ ಹತ್ರ ಮತ್ತು ಡಿ ಸಿ ಎಂ ಅವ್ರ ಹತ್ರ ಹೋಗಿ ನಾವೆಲ್ಲರೂ ಕೂಡಿ ನಮ್ಮ ಮೂರೂ ಮತ ಮತ ಮತದಾರ ಅಥವಾ ಮೂರೂ ಕುಲ ಬಾಂಧವರ ಜೊತೆಗೂಡಿ, ಎಲ್ಲರೂ ಅಂತೂ ಬರ ಬರಕ್ಕಾಗಂಗಿಲ್ಲ, ಆದ್ರೆ ಕೆಲವೊಬ್ಬರೇ ಲೀಡರ್ಗಳು ಅಂತವ್ರು ಬಂದು ಅವ್ರಿಗೆ ಕನ್ವಿನ್ಸ್ ಮಾಡಿದ್ರೆ ಕನ್ವಿನ್ಸ್ ಆಗ್ತಾರೆ ಅಂತ ನನ್ನ ಆಶೆ ಐತಿ. ಆ ಕನ್ವಿನ್ಸಿನ ಪ್ರ ಪ್ರಮಾಣ ಹೆಚ್ಚಾಗೋದ್ರಿಂದ ಆದಷ್ಟು ಬೇಗನೆ ಆಗ್ತೈತಿ. ಮತ್ತು ನಾವು ಏನೇ ಮಾಡ್ಬೇಕಪ್ಪ ಅಂದ್ರೆ ಈಗ ಬೇಗನೆ ಮಾಡ್ಬೇಕು. ಮಾರ್ಚ್ನಾಗ ಅವರು ಯಾವುದೇ ಪರಿಸ್ಥಿತಿಯೊಳಗೆ ಮಾರ್ಚ್ ಅಧಿವೇಶನದೊಳಗೆ ಮೋಸ್ಟ್ಲಿ ಜಾತಿಗಳ ಜನಗಣತಿ ಮಾಡ್ತೀವಿ ನಾವು ಅಂತ ಹೇಳಿ ಕಾಂಗ್ರೆಸ್ನವ್ರು ಒಪ್ಪ್ಯಾರ.
ಹ್ಮ್.
ಕಾಂಗ್ರೆಸ್ನವ್ರು ಒಪ್ಪ್ಯಾರ. ಈಗಾಗಲೇ ತಮ್ಮ ಪ್ರಣಾಳಿಕೆಯಲ್ಲಿ ಒಂದು ಫೋಕಸ್ ಕೊಟ್ಟಾರ ಅವರು, ನಾವು ಜಾತಿ ಗಣ ಜನ ಜನಗಣತಿ ಮಾಡಿಸ್ತೇವೆ ಅಂತ ಹೇಳಿ. ಅದಕ್ಕೆ ಜಾತಿ ಜನಗಣತಿ ಮಾಡೋದಕ್ಕಿಂತ ಮುಂಚೆನೇ ಆದ್ರೆ ಒಳ್ಳೇದು ಅಂತ ನನ್ನ ಭಾವನೆ ಐತಿ. ಅದು ಯಾಕೆ ಮುಂಚೆ ಆಗ್ಬೇಕಪ್ಪ ಅನ್ನೋದು ಕೆಲವೊಬ್ರಿಗೆ ತಿಳ್ಕೊಂಡು ನೀವು ಏನೈತಿ ಒಳಗೆ ಅನ್ನೋದನ್ನ ತಿಳ್ಕೊಂಡು ನೀವು ಅದಕ್ಕೆ ಆ ವಿಚಾರದೊಳಗೆ ನಾವು ನೀವು ಬೇಗನೆ ಮತ್ತೊಂದು ಸಭೆಯನ್ನು ಮಾಡಿ, ಜಾರಕಿಹೊಳಿ ಹತ್ರ ಸಭೆ ಮಾಡಿ ಆದಷ್ಟು ಶೀಘ್ರ ರೀತಿಯಿಂದ ಈ ರಾಜಕೀಯ ಕೆಲವು ಗೊಂದಲ ನಡೆದಾವ.
ಹ್ಮ್. ಜನ.
ಈಗ ಸದ್ಯ ಸ್ವಲ್ಪ ಗೊಂದಲ ನಡೆದೈತಿ. ಅಂದ್ರೆ ಯಾರು ಏನು ಅನ್ನೋದು ನಾನೇನು ಇಲ್ಲಿ ಬಿಡಿಸಿ ಹೇಳಕ್ಕೆ ಒಳ್ಳೇದಲ್ಲ ಮತ್ತು ಅದು ಅದರ ಅವಶ್ಯಕತೆಯೂ ನಮಗಿಲ್ಲ. ಯಾರು ಬಂದರೂ ನಮ್ಮ ಸರ್ಕಾರ ಇರ್ತೈತಿ, ಇಷ್ಟು ಮಾತ್ರ ಗ್ಯಾರಂಟಿ ಹೇಳಬಲ್ಲೆ ನಾನು. ಅದಕ್ಕೆ ನೀವು ಯಾರೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ನೀವು ಪಾಪ ಎಲ್ಲಿಂದ ಎಷ್ಟು ದೂರದಿಂದ ಬಂದಿರಿ, ಆದರೂ ನಾನು ಅನಿವಾರ್ಯ ನನ್ನ ನನ್ನ ನನ್ನಲ್ಲಿ ಕೆರೆ ತುಂಬುವಂಥ ಯೋಜನೆ ಪ್ರಾರಂಭ ಮಾಡೀವಿ ಇವತ್ತು. ಅದಕ್ಕೆ ಆ ಕೆರೆ ಉದ್ಘಾಟನೆ ಮಾಡೋ ಸಂಬಂಧ ಹೋಗಿದ್ದೆ, ಒಳ್ಳೆಯದು. ಈಗ ಎಂ ಬಿ ಪಾಟೀಲರು ಮಾತಾಡೋರು, ತುಂಬ ಒಳ್ಳೆಯ ಯೋಜನೆ ರೀ, ಒಳ್ಳೆಯದಾಗೈತಿ ಅಂತ ಹೇಳಿ ಅವರು ಈಗ ಮಾತಾಡಿದ್ರು. ನಿಮ್ಮ ಮುಂದೆ ಕೂತಿದ್ದೆ ಇಲ್ಲೇ ಎಂ ಬಿ ಪಾಟೀಲರು ಮಾತನಾಡಿದ್ದಾರೆ. ಹೀಗೆ ದಿನದಿಂದ ದಿನಕ್ಕೆ ನಮ್ಮ ಸಂಖ್ಯೆಯಲ್ಲಿ ಸಂಖ್ಯೆ ಭಾಳ ಮುಖ್ಯ ಅಲ್ಲ, ಆದಾಗ್ಯೂ ಸಹಿತ ಕೆಲವೊಮ್ಮೆ ಸಂಖ್ಯೆ ಮುಖ್ಯ ಇದ್ರೆ ಕೆಲವೊಮ್ಮೆ ನಮ್ಮ ನಮ್ಮ ನಾಯಕರೆಲ್ಲರೂ ಜೊತೆಗೂಡ್ಕೊಂಡು ಹೋದ್ರೆ ನೀ ಬ್ಯಾರೆ ನಾ ಬ್ಯಾರೆ, ನಿಮ್ಮದು ಆ ಸಭಾ ನಮ್ಮದು ಈ ಸಭಾ, ಇದನ್ನ ಏನು ಯಾರು ಏನು ಅನ್ ಅನ್ಬೇಡ್ರಿ ದಯಮಾಡಿ. ಯಾವ ಸಭಾ ಭಾಳ ಸಭಾ ಯಾವರಲ್ಲಿ ಹತ್ತಾರ ಕಡೆಗೆ ಏನಿಲ್ಲ ನಾಲ್ಕೇ ಮಂದಿ ಹೋಗಿ ನೀವು ಒಂದು ಒಂದು ಇದು ಕೊಟ್ರಪ್ಪ ಅಂದ್ರೆ ಅವರು ಭಾಳ ಅದಾರು. ಈಗ ಯಾರ್ಯಾರು ಏನೇನೋ ಏನೇನೋ ಭಾಳ ಮಹಾಸಭಾ ಆ ಸಭಾ ಚರ್ಮಕಾರಿಕೆ ಹಂಗೆ ಹಿಂಗೆ ಭಾಳ ಬರ್ಲಾಕತ್ತದ ಪೇಪರ್ನಾಗ ಅಂತಾರ ಅವರು ಜನನು. ಅದಕ್ಕೇನು ತಲೆ ಕೆಡಿಸ್ಕೋಬೇಡ್ರಿ. ಅವ್ರು ಹಿಂಗ ಇವ್ರು ಹಿಂಗ, ನಾ ಈಗ ನಮ್ಮ ನಾವು ಅಣ್ಣತಮ್ಮರೇ ಸರಿ ಇರಂಗಿಲ್ಲ ನಮ್ಮಲ್ಲಿ. ಇನ್ನು ಯಾರೋ ಬೇರೆ ಬೇರೆ ಜಾತಿಯವರು ಬೇರೆ ಬೇರೆ ಇದರಿಂದ ಹ್ಯಾಂಗೆ ಸರಿ ಇರ್ತೀವಿ ಹೇಳ್ರಿ? ಅಣ್ಣ ಇದ್ದಾವ ತಮ್ಮಗೆ ಹೋಗ್ರಿ, ತಮ್ಮ ನಮ್ಮ ನಮ್ಮ ನಾವು ಎಲ್ಲ ಈ ಮಟ್ಟಕ್ಕೆ ಮುಟ್ಟಬೇಕಾದ್ರೆ ಇಂಥ ಕಾರಣಗಳು ಇರ್ತಾವ ಒಳಗೆ. ಜಾತಿ ಜಾತಿ ವೈರಿ ಅತ್ತ, ನೀತಿ ಮೂರ್ಖಂಗ ವೈರಿ ಅತ್ತ, ಹಂಗೆ ಇರ್ತೈತಿ ಅದು. ಅದಕ್ಕೆ ನೀವೇನು ತಲೆ ಕೆಡಿಸ್ಕೊಳ್ಳಾರ್ದೆ ನೀವೇನು ಇಲ್ಲಿ ಬಂದಿರಿ, ಪಾಪ ನೀವು ನಿಮ್ಗೆ ತಡ ಮಾಡಿ ನಾನು ಅನಿವಾರ್ಯ ಕಾರಣಕ್ಕಾಗಿ ಹೋಗಿದ್ದೆ, ಅದಕ್ಕೆ ತಡ ಆಗ್ಯದ, ಕ್ಷಮಾ ಮಾಡ್ರಿ. ಆದಷ್ಟು ಬೇಗನೆ ನಾವು ನೀವು ಎಲ್ಲರ ಜೊತೆ ಕೂಡ್ಕೊಂಡು ಬೆಂಗಳೂರಿನಾಗ ಕೂಡೋಣ ಅನ್ನುವಂಥ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಏನಾರೇ ಕೇಳುದು ಅಥವಾ ಏನಾರ ಹ್ಯಾಂಗೆ ಮಾಡೋದ್ರಿ ಅಂತ ಕೇಳೋದು ಅಂದ್ರೆ ಕೂತು ಏನಾರೇ ಎಲ್ಲರೂ ಕೇಳ್ಬೋದು.
ಸರ್ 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 ತಾವು ತಮ್ಮ ಒಂದು ಹಿತನುಡಿ ಒಳಗೆ ಮೊದಲ ನಾವು ಆರೊಳಗೆ ಹೋಗಿ ಆಮೇಲೆ ಮೂರಲ್ಲಿ ಬರೋಣ ಸರ್. ಇದು ಇಲ್ಲಿ ಸೇರಿರುವಂಥ ಎಲ್ಲ ನಮ್ಮ ಸಮುದಾಯದವರು, ಚರ್ಮಕಾರ ಮಹಾಸಭ ಆಗಿರ್ಬೋದು, ತ್ರಿಮತಸ್ಥರು, ತಮಗೂ ಗೊತ್ತದ ತಮಗೆ ಅನ್ಯಾಯ ಆಗಿದೆ ಮಾದಿಗ ಸಮುದಾಯದಿಂದ. ಈಗ ನಾವು ಆ ಮಾದಿಗ ಸಮುದಾಯದಿಂದ ಪ್ರತ್ಯೇಕಗೊಳಿಸಿ ಕೇವಲ ತ್ರಿಮತಸ್ಥರಿಗೆ ಮಾತ್ರ ಮೀಸಲಾತಿ ಕೊಡಿ ಅಂತೇಳಿ ನಾವು ಪದೇ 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 ಹೇಳ್ತಾ ಇದ್ದೀವಿ ಸರ್. ದಯವಿಟ್ಟು ತಾವೇನು ಕನ್ಫ್ಯೂಷನ್ ಮಾಡಿಕೊಂಡ್ರು ಈಗ ಗೊತ್ತಿಲ್ಲ ಸರ್.
ಅವ್ರದ್ದು ಅದೇ.
ಆರ್ ಆರಲ್ಲಿ ಮೊದಲು ಹೋಗುವಂತ ಇದು ಮಾಡೋದು ಬೇಡ ಸರ್, ದಯವಿಟ್ಟು ಇದನ್ನು. ಯಾಕಂದ್ರೆ ನೀವು ಎಲ್ಲಾದರೂ ಹೇಳೋದಾದ್ರೆ ಸರ್ ದಯವಿಟ್ಟು ಇದು ಒಂದು ಇದಾಗಿರ್ಬೋದು ಹೇಳೋದಾದ್ರೆ ಸರ್, ಆರ್ ಹಾಂ ಆರಲ್ಲಿ ಹೋಗೋದೇ ಬೇಡ ಸರ್. ಕೇವಲ ನಮ್ಮ ಚರ್ಮಕಾರರಿಗೆ ಮೀಸಲಾತಿ
ಸರ್ ಸರ್ ಎರಡು ನಿಮಿಷ ಅವ್ರು ಸಾಹೇಬ್ರೆ, ತಾವ ಹೇಳ್ರಿ ಸರ್.
ಅವಾಗ ಸೆಪರೇಟ್ ಆಗಿ ಸರ್.
ಅದು ಈಗ ತಾವು ಹೇಳಿದ್ರಿ ಆರರೊಳಗೆ ಹೋಗಿ ಮತ್ತು ನಾವು ಮೂರರಾಗ ವಿಚಾರ ಮಾಡೋಣ ಅಂತೇಳಿ, ಅದು ಆಗ್ಲಾರ್ದ ಆಯಿತು ಇಲ್ಲೋ ಅನ್ನೋದಕ್ಕೆ ತಾವು ಹೇಳ್ಬೇಕಾಗ್ತೈತೆ ಸರ್.
ಸ್ಪಷ್ಟನೆ ಕೊಡ್ಬೇಕು.
ಯಾಕಂದ್ರೆ ಏನಾಗೈತೆ ಹೇಳ್ರಿ, ತಾವಿಗೆ ಮೂರಕ್ಕೆ ಅಂತೇಳಿ ನಾವು ತ್ರಿಮಸ್ತಕ್ಕೆ ಅಂತೇಳಿ ನೀವು ಮನವಿ ಕೊಟ್ಟು ಬಂದಿರಿ ಸರ್. ಮತ್ತೀಗ ಆರಕ್ಕೆ ಅಂತೇಳಿ ಮತ್ತೆ ನೀವು ಅದ ಈಗ ಬಾಯಿ ಮತ್ತೆ ಈಗ ಜಸ್ಟ್ ಹೇಳ್ತಾ ಇದ್ದೀರಿ ಸರ್.
ಆರಕ್ಕೆ ನೀವು ಹೇಳೋದು ಕರೆಕ್ಟ್ ಐತಿ. ನಾವು ಮತ ತ್ರಿಮತ ಅವು ಇವು ಏನೂ ಸಂಬಂಧ ಇಲ್ಲ ಸರ್. ಈಗ ಮತಸ್ಥರು ಮತ್ತು ನಾವು ತ್ರಿಮತಸ್ಥರು ಒಂದಾಗಿ ಹೋಗ್ಬೇಕು ಅಂದ್ರೆ ಅದು ಪ್ರಾಫಿಟ್ ಸಿಗ್ತೈತಿ ನಮಗೆ.
ಹಾಂ
ಇದು ಪ್ರಾಫಿಟ್ ಸಿಗ್ತೈತಿ ಅನ್ನೋದು ಸತ್ಯವಾಗಿ ಕೊಡ್ತಾರ ನನಗೆ ಚಾಲೆಂಜ್ ಇಲ್ಲ, ನಾನು ನನಗೆ ಭರವಸೆ ಇಲ್ಲ ಅವ್ರು ಕೊಡೋದ್ರ ಮ್ಯಾಗ.
ಸರ್, ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್, ಮಾಡಿ ನಿಮ್ಮ ನೇತೃತ್ವದಾಗ ಹೋರಾಟ ಮಾಡೋಣ ಸರ್.
ಹೋರಾಟ
ಲೈಟ್ ಹೆಂಗೆ
ಆದ್ರೆ ಆರಲ್ಲಿ ಹೋಗೋದು ತಪ್ಪು ಸರ್.
ಸೆಪ್ರೇಟ್ ಸೆಪ್ರೇಟ್ ಹಾಕಿ ಸರ್.
ಇದನ್ನೇ ಒಂದು ಬಂಡವಾಳ ಮಾಡ್ಕೊಳ್ತಾರೆ ಸರ್ ಜನ.
ಒಂದು ನಿಮಿಷ
ಏನ್ ಆಯಾ ಆರಾದ್ರಲ್ಲ ಅದು ಸೆಪ್ರೇಟ್ ಮಾಡ್ಬೇಡಿ ಸರ್.
ನಾವು ಯಾವಾಗಿದ್ರು ಎರಡು ಎರಡೂವರೆ ಸರ್ ಅಥವಾ ಮೂರು
ಸರ್. ಈಗ ಈಗ ನಮ್ಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಶಿವಶರಣ ಡೋಹರ ಕಕ್ಕಯ್ಯ ಸಮುದಾಯದ ಏಕೈಕ ಶಾಸಕರು ತಾವು ಅಲ್ರಿ?
ನೋಡೋಣ ಸರ್.
ಸರಿಸುಮಾರು ಈ ಒಂದು ಒಳ ಮೀಸಲಾತಿಗೆ ಹದಿನಾಲ್ಕು ಲಕ್ಷ ಜನ ಹೋರಾಟವನ್ನು ಮಾಡ್ತಾ ಇದ್ದಾರೆ. ತಾವು ಯಾಕೆ ಎಲ್ಲರನ್ನ ಕರ್ಕೊಂಡು ಒಂದು ಸಲ ವಿಧಾನಸಭೆಗೆ ಕರೆದುಕೊಂಡು ಒಂದು ಹೋರಾಟವನ್ನು ಮಾಡಿಕೊಂಡು ಯಾಕೆ ಮಾಡಬಾರ್ದು ಸರ್?
ಹೋರಾಟ ಅಂತೂ ನಿಶ್ಚಿತವಾಗಿ ಮಾಡ್ತೀವಿ, ಮಾಡ್ಲಾಕತ್ತೀವಿ, ಪ್ರಾರಂಭ ಆಗೈತಿ. ಹೋರಾಟದ ಶಕೆ ಈಗ ಎಲ್ಲ ಕಡೆ ಹೊರಟಿದೆ, ಮಾಡಕತ್ತೀವಿ.
ಈಗಾಗಲೇ ಮಾಡ್ತಾ ಬಂದೀವಿ. ಈ ಇಷ್ಟೇ ಅಲ್ಲ, ಸುಮಾರು ಏಳು ವರ್ಷದ ಹಿಂದೆನೇ ಈ ಸಂಘಟನೆ ಪ್ರಾರಂಭ ಆಗಿದೆ. ಅದನ್ನು ಪ್ರಯತ್ನಪೂರ್ವಕವಾಗಿ ಮುನ್ನಡೆಸ್ತಾ ಇದೆ. ಎಲ್ಲ ರೀತಿಯಿಂದನೂ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗ್ತೈತಿ, ಅದನ್ನು ಸರಿಪಡಿಸ್ಬೇಕನ್ನುವಂಥ ಉದ್ದೇಶ ಇಟ್ಕೊಂಡೇ ಮಾಡಕ್ಕೆ.
ಪ್ರತ್ಯೇಕವಾದ ಮೀಸಲು.
ಪ್ರತ್ಯೇಕವಾದ ಪ್ರತ್ಯೇಕವಾದ ಮೀಸಲಾತಿ ಇದೆ.
ಹಾ
ಆ, ಬಂಧುಗಳೇ, ನೋಡಿದ್ರಲ್ಲ, ಮಾನ್ಯ ಶಾಸಕರು ಹೇಳಿದ ಹಾಗೆ ಶಿವಶರಣ ಡೋಹರ ಕಕ್ಕಯ್ಯ ಸಮುದಾಯದ ನಾನು ಕೂಡ ಆಗಿ ಒಬ್ಬ ಶಾಸಕನಾಗಿ ಏನು ಈ ಒಳ ಮೀಸಲಾತಿ ಹೋರಾಟಕ್ಕೆ ಲಕ್ಷಾಂತರ ಜನ ಕಾಯ್ತಾ ಇದ್ದಾರೋ ಆ ಹೋರಾಟದಲ್ಲಿ ನಾನು ಕೂಡ ಭಾಗಿಯಾಗ್ತಾ ಇದ್ದೀನಿ. ಒಳ ಮೀಸಲಾತಿಯನ್ನ ನಾವು ಪಡೆದೇ ಪಡಿತೀವಿ ಅನ್ನೋ ಒಂದು ಭರವಸೆಯನ್ನು ಕೂಡ ನೀಡಿದ್ದಾರೆ. ಹಾಗಿದ್ರೆ ಇವತ್ತು ವಿಜಯಪುರದಲ್ಲಿ ಇವತ್ತು ನಾವು ಈ ಒಂದು ನೇರ ಪ್ರಸಾರಕ್ಕೆ ಬಂದಿದ್ದೀವಿ. ಮತ್ತೆ ಮುಂದಿನ ನೇರ ಪ್ರಸಾರದಲ್ಲಿ ನೋಡೋಣ. ನಮಸ್ಕಾರ.
ಸರ್, ತಮ್ಮದು ತ್ರಿಮತ ಬೆಂಬಲ ಅದ ಮೊದಲಿಂದ ಅದ, ಅದನ್ನು ದಯವಿಟ್ಟು ಹೇಳಿ ಸರ್.
ಅದೇ ಹೇಳೋದು.
ಸರ್.
ಇಲ್ಲ, ಸಾಹೇಬರು ಹೇಳೋದು ಅರ್ಥ ಏನಿತ್ತು, ಆರು ಪರ್ಸೆಂಟ್ ಅಂತಲ್ಲ, ನಾವು ಸಮಗಾರರು ಮಚಗಾರರು ಮೂಲ ಅಸ್ಪೃಶ್ಯರು ಒಂದಾಗೋಣ ಅಂತಿತ್ತು.
ನಿಮ್ಮ ಆ ಮೂಲ ಮೂಲ ಅಸ್ಪೃಶ್ಯರು ತೋರಿಸ್ಬೇಕಾಗ್ತೈತಿ ಅಲ್ಲಿ.
ಅದು ಮೂಲ ಅಸ್ಪೃಶ್ಯ ಎರಡು ಅಥವಾ ಏನದಾವಲ್ಲ, ಅದು ಆರು ಪರ್ಸೆಂಟ್ನಾಗ. ಸೊ ಅವ್ರ ಜೋಡಿ ನಾವು ಮೂಲ ಅಸ್ಪೃಶ್ಯರು ಕೂಡೋನು, ಆ ಮೂರು ಮಂದಿ ಕೂಡಿ ಮೂರು ಪರ್ಸೆಂಟ್ ಬೇಡೋನು ಅಂತದ. ಅದು ಆರು ಪರ್ಸೆಂಟ್ ಅಂತ ಹೇಳಿ ಹಿಂಗ್ ತಪ್ಪು ನೀವು ಕಲ್ಪನೆ ಮಾಡ್ಕೋಬೇಡ.
ಅಲ್ಲ, ಲೈನ್ ಲೈನ್ ಆಗ್ತೈತ್ರಿ ಅದೆಲ್ಲ.
ಅದಲ್ಲ, ನಾವು ಮೂಲ ಅಸ್ಪೃಶ್ಯರು, ನಾವು ಮೂಲ ಅಸ್ಪೃಶ್ಯ.
ಅವ್ರು ಹೇಳೋದೇನ್ರಿ, ನೀವು ಅದು ಹೇಳಿಲ್ಲ ಅವರು. ನೀವು ಒಟ್ಟ ಆರು ಅನ್ಬೇಡ್ರಿ ಅಂತಾರ ಅವರು.
ಹಾ
ಹಾ, ಹೌದು.
ಮೂಲ ಅಸ್ಪೃಶ್ಯಕ್ಕೆ ಸಂಬಂಧಪಟ್ಟಂಗ
ಹಾ ಹಾ ಎಸ್ ಹಾ
ಹೌದು
ಅವ್ರು
ಎಸ್ ಅದನ್ನ
ಹೌದು ಸರ್, ಹೌದು
ಹೇಳ್ತಾರೆ.
ಹೇಳ್ತೀನಿ, ಕರೆಕ್ಟ್.
ಅದಕ್ಕೆ ತಪ್ಪು.
ಹೌದು ಸರ್.
ನೀವು ಹೇಳೋದು ನನಗೆ
ಆರು ಬೇಡ ಬೇಡ ನಾವು ಆರು ಒಪ್ಪೋದೇ ಬೇಡ.
ಹಾ.
ಸರ್, ಆರೊಳಗೆ ಹೋಗುದು ಬೇಡ ಅಂತಂತೀರಿ. ಈಗ ಆರೊಳಗೆ ಇದ್ದೀವಲ್ಲ ನಾವು.
ಇಲ್ಲ, ಇಲ್ಲ ಇದೆ ಸರ್.
ತಪ್ಪು ನಿಮ್ ತಪ್ಪು.
ए भाई, कैंसिल करते बोलेगा भाई.
ತೆಗದಾರ ತೆಗಿತೀವಿ ಅಂತ ಹೇಳ.